Hello, hi, ನಮಸ್ಕಾರ. Welcome to Food Media Traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಸಿಹಿ ಪ್ರಿಯರೇ. ನಾವು ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಸಿಹಿಯನ್ನು ಸೇವನೆ ಮಾಡ್ತಾ ಇರ್ತೀವಿ. ಈ ಸಿಹಿಯನ್ನು ನಾವು ಎಲ್ಲಿಂದ ಪಡಿತೀವಿ? ಹೆಚ್ಚಾಗಿ ಸಕ್ಕರೆಯಿಂದ. ನಾವು ಪ್ರತಿದಿನ ಕುಡಿಯುವಂಥ ಟೀ ಕಾಫಿಗಳಾಗಿರಲಿ, ಐಸ್ ಕ್ರೀಮ್ ಆಗಿರಲಿ, ಬೇಕರಿಯ ಸ್ವೀಟ್ಗಳಾಗಿರಲಿ, ಬೇರೆ ತಿಂಡಿ ತಿನಿಸುಗಳಾಗಿರಲಿ, ಹೀಗೆ ನಾವು ಪಟ್ಟಿ ಮಾಡ್ತಾ ಹೋದರೆ ಒಂದ ಎರಡ ಈ ಪಟ್ಟಿಯಲ್ಲಿ ತುಂಬಾ ಆ್ಯಡ್ ಆಗ್ತಾ ಹೋಗುತ್ತೆ. ನಾವು ಸೇವನೆ ಮಾಡುವಂತಹ ಈ ಸಕ್ಕರೆ ನಮ್ಮ ದೇಹಕ್ಕೆ ಒಳ್ಳೆಯದ ಅಥವಾ ಕೆಟ್ಟದ್ದ? ಯಾರಾದರೂ ಯೋಚನೆ ಮಾಡಿದ್ದೀರಾ? ನಮ್ಮ ಬಾಯಿಗೆ ರುಚಿ ಕೊಡುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಸಕ್ಕರೆಯನ್ನು ತಿಂತಾ ಇದ್ದೀವಿ. ಇದರಿಂದ ನಮ್ಮ ದೇಹಕ್ಕೆ ಬೆನಿಫಿಟ್ ಇದೆಯಾ ಅಥವಾ ನಮ್ಮ ಆರೋಗ್ಯನ ಹಾಳು ಮಾಡುತ್ತಾ ಅನ್ನೋದನ್ನ ನಾವು ಯೋಚನೆ ಮಾಡೋದಿಲ್ಲ. ಹೆಚ್ಚು ಯೋಚನೆ ಮಾಡಿಬಿಡಿ ಸ್ನೇಹಿತರೆ, ನಾವಿದ್ದೇವೆ, ತಿಳಿಸ್ಕೊಡ್ತೀವಿ. ಈ ಸಕ್ಕರೆ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನಾದರೂ ಬೆನಿಫಿಟ್ಗಳಿದೆ, ಏನಾದರೂ ಅಡ್ಡ ಪರಿಣಾಮಗಳಿದೆಯಾ, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ದೇಹಕ್ಕೆ ಸಿಹಿಯ ಅವಶ್ಯಕತೆ ಇದೆ. ಇವಾಗ ನಾವು ಸ್ವಲ್ಪ ಹಿಂದೆ ಹೋದಾಗ ಆಸ್ಪತ್ರೆಯಲ್ಲಿ ಕೊಡುವಂಥ ಮಾತ್ರೆ ಆಗಿರಲಿ, ನಾವು ಆ ಮಾತ್ರೆಗೆ ಜೇನುತುಪ್ಪವನ್ನು ಹಾಕಿ ಸೇವನೆ ಮಾಡ್ತಾ ಇದ್ವಿ. ಅಥವಾ ಕೆಲವೊಂದು ತಿಂಡಿ ತಿನಿಸುಗಳಿಗೆ ಹಾಗೆ ನಾವು ಸಿಹಿಯ ಸಿಹಿಗೋಸ್ಕರವಾಗಿ ಜೇನುತುಪ್ಪವನ್ನು ಯೂಸ್ ಮಾಡ್ತಾ ಇದ್ವಿ, ಅಥವಾ ಬೆಲ್ಲವನ್ನು ಹಾಕ್ತಾ ಇದ್ವಿ. ಈ ಕೆಲವರಿಗೆ ಏನಾಗುತ್ತೆ, ಬೆಲ್ಲದಿಂದ ಮಾಡಿದ ಸಿಹಿ ಬಾಯಿಗೆ ರುಚಿ ಕೊಡೋದಿಲ್ಲ ಅಂತ ಹೇಳಿ ಆ ಬೆಲ್ಲವನ್ನು ಸ್ವಲ್ಪ ತಳ್ಳಿ ಹಾಕ್ತಾರೆ. ಇನ್ನು ಜೇನುತುಪ್ಪ ಸ್ವಲ್ಪ ಪ್ರೈಸ್ ಜಾಸ್ತಿ, ಕೈಗೆ ಎಟುಕುವ ದರದಲ್ಲಿದೆ ಅಂತ ಹೇಳಿ ಅದನ್ನು ಸಹ ತಳ್ಳಿ ಹಾಕ್ತಾರೆ. ತುಂಬ ಈಸಿಯಾಗಿ ತುಂಬ ಕಡಿಮೆ ರೇಟಿಗೆ ಬಾಯಿಗೆ ರುಚಿ ಕೊಡುವಂಥದ್ದು ಯಾವುದು? ಸಕ್ಕರೆ. ಈ ಸಕ್ಕರೆನ ತಯಾರು ಮಾಡುವಲ್ಲಿ ಕೆಲವೊಂದು ರಾಸಾಯನಿಕಗಳನ್ನು ಉಪಯೋಗ ಮಾಡಲಾಗತ್ತೆ. ಈ ಸಕ್ಕರೆ ತಯಾರಿಕೆಯಲ್ಲಿ ಉಪಯೋಗವಾಗುವಂಥ ಈ ರಾಸಾಯನಿಕಗಳು ಸಕ್ಕರೆಯಲ್ಲೇ ಉಳಿದು ಅದು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತವೆ. ಹಾಗಾದರೆ ತುಂಬ ಜನಕ್ಕೊಂದು ಪ್ರಶ್ನೆ ಮೂಡಿರ್ಬೋದು, ಈ ಸಕ್ಕರೆಯಿಂದ ನಮ್ಮ ದೇಹಕ್ಕೆ ಏನಾದರೂ ಉಪಯೋಗ ಇದೆಯಾ ಅನ್ನೋದು. ಉಪಯೋಗ ಇದೆ. ಸಕ್ಕರೆಯ ಮೊದಲ ಅನುಕೂಲತೆ ಯಾವುದು ಗೊತ್ತಾ? ನಮ್ಮ ಬಾಯಿಗೆ ರುಚಿ ಕೊಡುವಂಥದ್ದು. ಈ ಸಕ್ಕರೆಯು ನಮ್ಮ ದೇಹದಲ್ಲಿರುವಂಥ ಕ್ಯಾಲೋರಿನ ಜಾಸ್ತಿ ಮಾಡಿ ದೇಹದ ತೂಕವನ್ನು ಜಾಸ್ತಿ ಮಾಡಲಿಕ್ಕೆ ನೆರವಾಗತ್ತೆ. ದೇಹದ ತೂಕ ಜಾಸ್ತಿ ಆದರೆ ನಿಮಗೆ ಗೊತ್ತಿರ್ಬೋದು, ನಾನಾ ರೀತಿಯ ಕಾಯಿಲೆಗಳಿಗೆ ದಾರಿ ಮಾಡಿಕೊಡುತ್ತೆ. ಈ ಸಕ್ಕರೆಯು ನಮ್ಮ ದೇಹದ ತೂಕವನ್ನು ಹೆಚ್ಚು ಮಾಡುತ್ತೆ, ಕ್ಯಾಲೋರಿನ ಜಾಸ್ತಿ ಮಾಡುತ್ತೆ, ಬಾಯಿಗೆ ರುಚಿ ಕೊಡುತ್ತೆ ಅನ್ನೋದನ್ನ ಬಿಟ್ಟರೆ ನಮ್ಮ ದೇಹಕ್ಕೆ ಬೇರೆ ಏನು ಅನುಕೂಲಗಳಿಲ್ಲ. ಹಾಗಾದರೆ ಸಕ್ಕರೆ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಅಡ್ಡ ಪರಿಣಾಮಗಳಾಗಬಹುದು? ಪ್ರತಿಯೊಬ್ಬರ ರಕ್ತದಲ್ಲಿಯೂ ಸಕ್ಕರೆಯ ಪ್ರಮಾಣ ಇದೆ. Sugar ಬಂದಿದೆ ಅಂತ ಕೆಲವರಿಗೆ ಹೇಳ್ತಾರಲ್ವಾ, ಅದೇನು? ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟ ಜಾಸ್ತಿ ಆಗುವಂಥದ್ದು. ಈ ರಕ್ತದಲ್ಲಿ ಈ ಸಕ್ಕರೆಯ ಅಂಶ ಜಾಸ್ತಿ ಆಗಲಿಕ್ಕೆ ನಾನಾ ಕಾರಣಗಳಿವೆ. ಇದರಲ್ಲಿ ನಾವು ತಿನ್ನುವಂತಹ Sugar ಕಂಟೆಂಟ್ನ ಆಹಾರ ಕೂಡ ಒಂದು. ಅತಿಯಾದಂತಹ ಸಕ್ಕರೆಯನ್ನು ನಾವು ತಿನ್ನೋದ್ರಿಂದ ಮುಖದಲ್ಲಿ ಮೊಡವೆ ಆಗುವಂತಹ ಪ್ರಮೇಯಗಳು ಬರುತ್ತೆ. ಜೊತೆಗೆ ಚರ್ಮವನ್ನು ದುರ್ಬಲಗೊಳಿಸಿ ನೈಸರ್ಗಿಕ ತೇವಾಂಶವನ್ನು ಕಳೆದುಕೊಳ್ಳುವಲ್ಲಿ ಕಾರಣವಾಗುತ್ತೆ. ನಾವು ಸಿಹಿ ಪದಾರ್ಥಗಳನ್ನು ಸೇವಿಸಿದಾಗ ಅವು ನಮ್ಮ ಮೆದುಳಿನ ರಾಸಾಯನಿಕ ಕ್ರಿಯೆಯನ್ನು ಪ್ರಚೋದಿಸುತ್ತವೆ. ಇದರಿಂದ ಹಾರ್ಮೋನ್ಗಳಲ್ಲಿ ಅಸಮತೋಲನ ಉಂಟಾಗಲಿಕ್ಕೆ ಕಾರಣವಾಗುತ್ತೆ. ಡಬ್ಲ್ಯೂ ಎಚ್ ಒ ಸಲಹೆಯ ಪ್ರಕಾರ ಒಬ್ಬ ವ್ಯಕ್ತಿಯು ದಿನಕ್ಕೆ ಆರು ಚಮಚಕ್ಕಿಂತ ಹೆಚ್ಚಿನ ಸಿಹಿ ತಿನಿಸುಗಳನ್ನು ಸೇವನೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅತಿ ಹೆಚ್ಚು ಸಕ್ಕರೆಯನ್ನು ಸೇವನೆ ಮಾಡೋದ್ರಿಂದ ಟೈಪ್ ಒನ್ ಮಧುಮೇಹಕ್ಕೆ ಕಾರಣವಾಗಬಹುದು. ಅತಿ ಹೆಚ್ಚು ಸಕ್ಕರೆಯನ್ನು ಸೇವನೆ ಮಾಡೋದ್ರಿಂದ ಹೃದಯದ ತೊಂದರೆಗೂ ಕಾರಣವಾಗಬಹುದು. ಜೊತೆಗೆ ತಲೆನೋವು ಮತ್ತು ಒತ್ತಡವೂ ಸಹ ಉಂಟಾಗುವಂತಹ ಸಾಧ್ಯತೆಗಳಿವೆ. ದೇಹವು ಸಕ್ಕರೆಯನ್ನ ಜೀರ್ಣಿಸಿದಾಗ ಕಾರ್ಟಿಸೋಲ್ ಎಂಬ ಹಾರ್ಮೋನ್ ಬಿಡುಗಡೆಯಾಗತ್ತೆ. ಈ ಹಾರ್ಮೋನ್ ನಿದ್ರಾಹೀನತೆಗೂ ಕಾರಣವಾಗಬಹುದು. ಅಷ್ಟೇ ಅಲ್ಲದೆ ಮಾನಸಿಕ ಖಿನ್ನತೆಗೂ ಸಹ ಈ ಸಕ್ಕರೆ ಕಾರಣವಾಗತ್ತೆ ಅಂತ ಹೇಳಿ ಆಹಾರ ತಜ್ಞರು ಹೇಳ್ತಾರೆ. ಅತಿ ಹೆಚ್ಚು ಸಕ್ಕರೆಯನ್ನು ಸೇವನೆ ಮಾಡಿದಾಗ ಕೆಲವರ ಚರ್ಮದ ಮೇಲೆ ದದ್ದುಗಳು ಕೆಂಪು ಬಣ್ಣವನ್ನ ಉಂಟು ಮಾಡುತ್ತೆ. ಕೆಲವೊಂದು ಜನರು ಹೇಳೋದನ್ನು ನೀವು ಕೇಳಿರಬಹುದು, ಜ್ಯೂಸ್ ಕುಡ್ದಾಗ್ಲೂ ಅಥವಾ ಸಿಹಿ ತಿನಿಸುಗಳನ್ನ ತಿಂದಾಗ ಅವರಿಗೆ ಶೀತ ಆಗತ್ತೆ, ಕೋಲ್ಡ್ ಆಗತ್ತೆ ಅನ್ನೋದು. ಇದಕ್ಕೆ ಕಾರಣ ಈ ಸಕ್ಕರೆ. ಸಕ್ಕರೆಯ ಅಂಶ ಇರುವಂಥ ಆಹಾರವನ್ನು ನಾವು ತಿಂದಾಗ ಅಥವಾ ಸಕ್ಕರೆಯನ್ನು ತಿಂದಾಗ ದೇಹದಲ್ಲಿ ಕೆಟ್ಟ ಇನ್ಸುಲಿನ್ ಅನ್ನೋದು ಬಿಡುಗಡೆ ಮಾಡುತ್ತೆ. ಈ ಕಾರಣದಿಂದಾಗಿ ವೈರಲ್ ಫೀವರ್ ಮತ್ತು ಶೀತದಂತಹ ಸಮಸ್ಯೆಗಳು ಶುರುವಾಗತ್ತೆ. ಮಧುಮೇಹ ಇರುವವರು ಸಕ್ಕರೆಯನ್ನು ತಿಂದಾಗ ರಕ್ತದಲ್ಲಿ ಅತಿ ವೇಗವಾಗಿ ಸಕ್ಕರೆ ಅಂಶ ಜಾಸ್ತಿ ಆಗಲಿಕ್ಕೆ ಇದು ಕಾರಣವಾಗುತ್ತೆ. ಇದರಿಂದ ಅನೇಕ ಅಪಾಯಗಳು ಸಹ ಬರುತ್ತೆ. ಅತಿಯಾಗಿ ಸಕ್ಕರೆಯನ್ನು ನಾವು ಸೇವನೆ ಮಾಡೋದ್ರಿಂದ ಹಲ್ಲು ಹುಳುಕು, ಹಾಗೆಯೇ ಹಲ್ಲಿನ ಆರೋಗ್ಯ ಕೆಡುವಂತಹ ಸಾಧ್ಯತೆಗಳು ತುಂಬಾನೇ ಇರುತ್ತೆ. ಅಷ್ಟೇ ಅಲ್ಲದೆ ಬಾಯಿಯಲ್ಲಿ ಬ್ಯಾಕ್ಟೀರಿಯಾಗಳು ವೃದ್ಧಿಯಾಗಲಿಕ್ಕೂ ಸಹ ಇದು ಸಹಾಯ ಮಾಡುತ್ತೆ. ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಅತಿಯಾಗಿ ಸಕ್ಕರೆ ಸೇವನೆ ಮಾಡುವಂಥವರು ವೃದ್ಧಾಪ್ಯದಲ್ಲಿ ಬುದ್ಧಿಮಾಂದ್ಯತೆ ಹೊಂದುವಂತಹ ಸಾಧ್ಯತೆ ಅತ್ಯಧಿಕವಾಗಿ ಇರುತ್ತೆ. ಅತಿ ಹೆಚ್ಚು ಸಕ್ಕರೆ ಸೇವನೆಯು ಮಕ್ಕಳಲ್ಲಿ ಹೊಟ್ಟೆ ಹುಳುವಿಗೂ ಸಹ ಕಾರಣವಾಗುತ್ತೆ. ಮಕ್ಕಳಿಗಂತಲ್ಲ, ದೊಡ್ಡವರಿಗೂ ಸಹ ಹೊಟ್ಟೆಯಲ್ಲಿ ಹುಳ ಜಾಸ್ತಿ ಆಗುವಂಥ ಪ್ರಮೇಯಗಳು ಸಹ ಬರುತ್ತೆ. ಈ ಸಕ್ಕರೆಯು ನಾಲಿಗೆಗೆ ಸಿಹಿಯಾಗಿದ್ರೂ ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ಬಹಳ ಕಹಿಯಾದಂಥ ಒಂದು ಪದಾರ್ಥ. ಹಾಗೇನೆ ಇದನ್ನ ಸ್ಲೋ ಪಾಯ್ಸನ್ ಅಂತಲೂ ಸಹ ಹೇಳ್ತೀವಿ. ಸ್ನೇಹಿತರೆ, ನಾನು ಕೆಲವೊಂದು ನಿಮಗೆ ಸಕ್ಕರೆಯಿಂದ ನಮ್ಮ ದೇಹಕ್ಕೆ ಏನೆಲ್ಲ ಸೈಡ್ ಎಫೆಕ್ಟ್ಗಳಿದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ನಾನು ಹೇಳಿರುವಂಥ ಪಾಯಿಂಟ್ಸ್ಗಳು ಬಿಟ್ಟು ಬೇರೆ ನಿಮ್ಗೇನಾದ್ರು ಗೊತ್ತಿದ್ರೆ ದಯವಿಟ್ಟು ನೀವು ಕಮೆಂಟಲ್ಲಿ ಹಾಕಿ. ಇದು ನಾನು ತಿಳ್ಕೊಂಡಾಗತ್ತೆ, ಬೇರೆಯವರು ಸಹ ನೀವು ತಿಳಿಸಿದಾಗತ್ತೆ. ಸ್ನೇಹಿತರೆ, ಇದೇ ರೀತಿ ತುಂಬ ಜನ ಈ ಸಕ್ಕರೆಯ ಸೈಡ್ ಎಫೆಕ್ಟ್ಗಳಾಗಲಿ ಅಥವಾ ಸಕ್ಕರೆ ನಮ್ಮ ದೇಹಕ್ಕೆ ಏನಾದ್ರು ತೊಂದರೆಗಳಾಗತ್ತೆ ಅನ್ನೋದು ನಾವು ತುಂಬ ಜನ ಹೇಳಿದ್ದಾರೆ. ಆದರೂ ಕೂಡ ಇವತ್ತಿಗೂ ಸಕ್ಕರೆಯನ್ನು ಯೂಸ್ ನಾವು ಮಾಡ್ತಾನೆ ಇದ್ದೀವಿ. ಆದಷ್ಟು ನಿಮಗೆ ಎಷ್ಟು ಸಾಧ್ಯನೇ ಅಷ್ಟು ಸಕ್ಕರೆ ಜಾಗದಲ್ಲಿ ಬೆಲ್ಲವನ್ನು ತನ್ನಿ. ಬೆಲ್ಲ ತುಂಬಾ ಒಳ್ಳೆಯದು. ಅದರಲ್ಲೂ ಸಹ ಈಗ ಕಲಬೆರಕೆಗಳು ಬಂದಿದೆ. ಅಂದರೆ ಸಕ್ಕರೆಯನ್ನೇ ಬೆಲ್ಲವಾಗಿ ಪರಿವರ್ತನೆ ಮಾಡುವಂಥದ್ದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಉಂಟು. ಹಾಗಾಗಿ ಕಲಬೆರಕೆಯಿಂದ ಆದಷ್ಟು ದೂರ ಇರಿ. ಆದಷ್ಟು ಒಳ್ಳೆ ಬೆಲ್ಲವನ್ನೇ ತಂದು ಉಪಯೋಗ ಮಾಡಿ.
ಈ ಬೆಲ್ಲವನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ದೇಹಕ್ಕೆ ನಾನಾ ರೀತಿಯ ಅನುಕೂಲತೆಗಳಿವೆ. ಈ ಸಕ್ಕರೆಯಿಂದ ಏನೆಲ್ಲ ಅನನುಕೂಲಗಳಿವೆಯೋ ಅದರಿಂದ ನೂರರಷ್ಟು ಬೆಲ್ಲದಿಂದ ನಮ್ಮ ದೇಹಕ್ಕೆ ಬೆನಿಫಿಟ್ಗಳಿವೆ. ಸ್ನೇಹಿತರಿಗೆ, ಇವತ್ತಿನ ಸಕ್ಕರೆಯ ಬಗ್ಗೆ ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಇದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಇದ್ರೆ ಒಂದು ಲೈಕ್ ಕೊಡಿ, ಇಷ್ಟ ಆಗಲಿಲ್ಲ ಡಿಸ್ಲೈಕ್ ಕೊಟ್ಬಿಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾವು ಇದೇ ರೀತಿಯ ಆರೋಗ್ಯಕ್ಕೆ ಪೂರಕವಾದಂತಹ ಮಾಹಿತಿನ ಕೊಡ್ತಾನೆ ಇರ್ತೀವಿ. ಹಾಗೆಯೇ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಎನಿವೆ ಸ್ನೇಹಿತರೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.